ನಮಸ್ತೆ ಸ್ನೇಹಿತರೆ, ನಾನು ಜಯಪ್ರಭಾ. ನಾನು ಹೀಲರ್ ಹಾಗೆ NLP practitioner. ನಿಮಗೆಲ್ಲರಿಗೂ Transquil Touch Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ angel number 88 888 4 time 8 ಸಿಕ್ಕಿದ್ರೆ ಏನು ಮೀನಿಂಗ್, ಹಾಗೆ ನೀವು ಏನ್ ಮಾಡಬೇಕು ಅಂತ ನೋಡೋಣ. ಈ ಏಂಜಲ್ ನಂಬರ್ ಸಿಕ್ಕಿದ್ರೆ ನೀವು ಫೈನಾನ್ಷಿಯಲ್ ಆಗಿ ಅಪ್ಡೇಟ್ ಆಗುವಂತಹ ಟೈಮ್ ಬಂದಿದೆ ಅಂತ ಅರ್ಥ. ಅಂದ್ರೆ ನೀವು ಫೈನಾನ್ಷಿಯಲ್ ಆಗಿ ಗ್ರೋತ್ ನಿಮ್ಗೆ ಬರ್ತಾ ಇದೆ. ಅದು ಯಾವ ತರ ಕೂಡ ಇರ್ಬೋದು. ನಿಮ್ಗೆ ಹೊಸ ಜಾಬ್ ಸಿಗ್ಬೋದು, ಅಥವಾ ಜಾಬ್ ಅಲ್ಲಿ ಪ್ರಮೋಷನ್ ಸಿಗ್ಬೋದು, ಅಥವಾ ಸ್ಯಾಲರಿ ಹೈಕ್ ಆಗ್ಬೋದು, ಇಲ್ಲಾಂದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಇಲ್ಲಾಂದ್ರೆ ಹೊಸ ಬಿಸ್ನೆಸ್ ಅಪಾರ್ಚುನಿಟಿ ಬರ್ಬೋದು. ಅದು ಇಲ್ಲ ಅಂದ್ರೆ ಯಾರಿಗಾದ್ರೂ ನೀವು ಸಾಲ ಕೊಟ್ಟಿದ್ರೆ ಅವರು ಕೊಡದೆ ಇಷ್ಟು ದಿನ ನಿಮ್ಮನ್ನು ಸತಾಯಿಸಿದ್ರೆ ಅವರು ನಿಮ್ಗೆ ರಿಟರ್ನ್ ಕೊಡ್ಬೋದು. ನೀವು ಇಷ್ಟು ದಿನ ಏನು ಎಫರ್ಟ್ ಹಾಕಿದ್ದೀರಾ ಅದು ಯಾವುದು ಕೂಡ ವೇಸ್ಟ್ ಆಗಿಲ್ಲ. ಇವಾಗ ನಿಮ್ಗೆ ಹೊಸ ಹೊಸ ಅವಕಾಶಗಳು ಬರುವ ಮುಖಾಂತರ ನಿಮ್ಮ ಜೀವನದಲ್ಲಿ ಫೈನಾನ್ಷಿಯಲ್ ಫ್ಲೋ ಜಾಸ್ತಿ ಆಗ್ತಿದೆ ಎಂದು ಈ ಏಂಜಲ್ ನಂಬರ್ ನಿಮ್ಗೆ ಹೇಳ್ತದೆ. ನೀವು ಏನಾದ್ರೂ ಕರ್ಮದ ಬಾಧೆಗಳಿಂದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಆ ಎಲ್ಲ ಹಳೆಯ ಕರ್ಮಗಳು ಇಲ್ಲಿಗೆ ಮುಕ್ತಾಯ ಎಂದು ಈ ಏಂಜಲ್ ನಂಬರ್ ನಿಮ್ಗೆ ಹೇಳ್ತದೆ. ಅಂದ್ರೆ ನಿಮ್ಮ ಈ ಹಿಂದೆ ಜೀವನದಲ್ಲಿ ಆಗಿರುವಂತಹ ಹೆಲ್ತ್ ಅಲ್ಲಿರುವಂತಹ ಸಮಸ್ಯೆ ಅಥವಾ ರಿಲೇಶನ್ಶಿಪ್ ಅಲ್ಲಿರುವಂತಹ ಸಮಸ್ಯೆ, ಮನಿ ಬ್ಲಾಕೇಜಸ್ ಎಲ್ಲ ಕೂಡ ಇಲ್ಲಿ ರಿಮೂವ್ ಆಗ್ತಿದೆ. ಅದು ಅಲ್ಲದೆ ನಿಮ್ಮಲ್ಲಿರುವಂತಹ ಹಳೆಯ ಭಯ, ಕೋಪ, ಆತಂಕ ಇದೆಲ್ಲ ಕೂಡ ಕಡಿಮೆ ಆಗಿ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬರುವ ಟೈಮ್ ಎಂದು ಈ ಏಂಜಲ್ ನಂಬರ್ ನಿಮಗೆ ಹೇಳ್ತದೆ. ಈ ಏಂಜಲ್ ನಂಬರ್ ನಿಮಗೆ ಪದೇ ಪದೇ ಕಾಣಿಸಿಕೊಂಡಾಗ ನೀವು ನಿಮ್ಮ ಜೀವನದಲ್ಲಿ ಏನು ಅಂದುಕೊಂಡಿರ್ತೀರಾ ಅದು ಯಶಸ್ವಿಯಾಗಿ ಕೊನೆಗೊಳ್ಳುತ್ತದೆ. ಅದಕ್ಕೆ ಒಂದು ನೀವು ಮೀನಿಂಗ್ ಕೊಡುವ ಸಮಯ ಬಂದಿದೆ ಎಂದು ಈ ಏಂಜಲ್ ನಂಬರ್ ನಿಮಗೆ ಹೇಳ್ತದೆ. ಹಾಗೆ ನಿಮ್ಮ ಹಳೆಯ ದಿನಗಳ ಹೋರಾಟಗಳು, ಅಡೆತಡೆಗಳು, ಯಾವುದೇ ಕೆಲಸ ಆಗದಿರುವಂಥದ್ದು ಎಲ್ಲ ಕೂಡ ಸ್ಟಾಪ್ ಆಗಿ ಸಲೀಸಾಗಿ ಪ್ರತಿಯೊಂದು ಕೆಲಸ ಕೂಡ ನಡೀತದೆ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದೇನಂದ್ರೆ, ನೀವು ತುಂಬಾ ಟೈಮಿಂದ ಯಾವುದೋ ಒಂದು ಕೆಲಸಕ್ಕೆ ತುಂಬಾ ಪ್ರಯತ್ನ ಪಟ್ಟಿರ್ತೀರಿ, ತುಂಬಾ ಎಫರ್ಟ್ ಹಾಕಿರ್ತೀರಿ, ಆದ್ರೆ ನಿಮ್ಗೆ ಅದಕ್ಕೆ ರಿಸಲ್ಟ್ ಸಿಕ್ಕಿರಲ್ಲ. ಆ ರಿಸಲ್ಟ್ ಸಿಗುವ ಸಮಯ ಬಂದಿದೆ ಎಂದು ಅರ್ಥ.
ಇನ್ನು ಈ ಏಂಜಲ್ ನಂಬರ್ ಸಿಕ್ಕಿದ್ರೆ ನೀವು ಏನ್ ಮಾಡ್ಬೇಕು ಅಂತ ನೋಡೋಣ. ಅಂದ್ರೆ ನಿಮ್ಮಲ್ಲಿ ನೀವು ಏನೆಲ್ಲ ಚೇಂಜಸ್ ಮಾಡ್ಕೊಂಡ್ರೆ ಈ ಏಂಜಲ್ಸ್ಗಳು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನೋಡೋಣ. ನೀವು ನಿಮ್ಮ ಬಗ್ಗೆ ಅನುಮಾನನ ಬಿಟ್ಟು ಬಿಡಿ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನು ಜಾಸ್ತಿ ಮಾಡಿಕೊಂಡು ಶಿಸ್ತಿನಿಂದ ಇರಿ ಎಂದು ಈ ಏಂಜಲ್ಸ್ಗಳು ಹೇಳ್ತಾರೆ. ಇದರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ನಿಮ್ಮ ಪ್ರತಿಯೊಂದು ಟ್ರಾನ್ಸಾಕ್ಷನ್ ಅಂದ್ರೆ ಮನಿ ಫ್ಲೋ ಬಗ್ಗೆ ಲೆಕ್ಕಾಚಾರನ ಇಡಿ, ಇದರಿಂದ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಈ ಏಂಜಲ್ಸ್ ನಂಬರ್ ನಿಮ್ಗೆ ಹೇಳ್ತದೆ. ಹಾಗೆ ಗ್ರಾಟಿಟ್ಯೂಡ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಏಂಜಲ್ಸ್ಗಳು ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ angel number 88888488 ಸಿಕ್ಕಿದ್ರೆ ಏನು ಮೀನಿಂಗ್, ಅದೇ ತರ ನೀವು ಏನ್ ಮಾಡ್ಬೇಕು ಅಂತ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆಗೆ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.